ಬೆಂಗಳೂರು ಮತ್ತು ಕರ್ನಾಟಕ ಭಾರತದ ಮಟ್ಟದಲ್ಲಿ, ವಿಶ್ವ ಮಟ್ಟದಲ್ಲಿ ವಿಶೇಷವಾದ ಖ್ಯಾತಿಯನ್ನು ಗಳಿಸೋದಕ್ಕೆ ಕಾರಣರಾದಂಥ ಮಹಾನುಭಾವರು ಯಾರು ಯಾರು? ಅದರಲ್ಲೂ ವಿಜ್ಞಾನ ಮತ್ತು ಕೈಗಾರಿಕಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಬೆಂಗಳೂರು ಮತ್ತು ಕರ್ನಾಟಕ ಯಾವ ಸಾಧನೆಯನ್ನು ಸಾಧಿಸಿದೆ ಜಾಗತಿಕ ಮಟ್ಟದಲ್ಲಿ, ಇದಕ್ಕೆ ಕಾರಣರು ಯಾರು ಅನ್ನೋ ಒಂದು ಪ್ರಶ್ನೆಯನ್ನು ಕೇಳಿಕೊಂಡ್ರೆ ನಮಗೆ ಸಹಜವಾಗಿ ಮೈಸೂರಿನ ಅರಸರಾಗಿದ್ದಂಥ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಹೆಸರು ನೆನಪಿಗೆ ಬರುತ್ತೆ. ಅವರ ಜೊತೆ ಜೊತೆಯಲ್ಲಿ ಸರ್ ಕೆ ಶೇಷಾದ್ರಿ ಅಯ್ಯರ್, ವಿಶ್ವೇಶ್ವರಯ್ಯ ಮುಂತಾದ ದಿವಾನರುಗಳ ನೆನಪು ಬರುತ್ತೆ. ಆದರೆ ನಾವೆಲ್ಲ ಮರೆತು ಹೋಗಿರ್ತಕ್ಕಂಥ ಮಹಾತಾಯಿ ಯಾರು ಅಂದರೆ ರಾಜಮಾತೆ ಕೆಂಪನಂಜಮ್ಮಣ್ಣಿ. ಮಾದರಿ ಮೈಸೂರಿನ ತಾಯಿ ಬೇರು ಅಂತ ಈಕೆಯನ್ನು ಕರಿತೇವೆ. ಕೆಂಪನಂಜಮ್ಮಣ್ಣಿ ಅವರು ನಮ್ಮ ನಾಡಿಗೆ ಸಲ್ಲಿಸಿದ ಸೇವೆಯ ಮಹತ್ವವನ್ನು ತಿಳಿಸುವಂಥ ಸೊಗಸಾದ ಕಾದಂಬರಿ ಪ್ರಕಟವಾಗಿದೆ, ಕೆಂಪನಂಜಮ್ಮಣ್ಣಿ ರಾಜಮಾತೆ ಮಾದರಿ ಮೈಸೂರಿನ ತಾಯಿ ಬೇರು. ಇದನ್ನು ಬರೆದಿದ್ದಾರೆ ಡಾಕ್ಟರ್ ಗಜಾನನ ಶರ್ಮಾ ಅವರು. ಮೈಸೂರು ಸಂಸ್ಥಾನದಲ್ಲಿ ಒಬ್ಬ ದಲಿತ ವೈದ್ಯ ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟವರು. ವಿವೇಕಾನಂದ ಅವರಿಗೆ ಸಿಡುಬು ಬಂದಾಗ ಅವರಿಗೆ ಆರೈಕೆಯನ್ನು ಮಾಡಿ ಅಮೆರಿಕಕ್ಕೆ ಹೋಗೋದಕ್ಕೆ ಹಣಕಾಸನ್ನು ಕೊಟ್ಟವರು. ಕೋಲಾರದ ಚಿನ್ನದ ಗಣಿಗೆ ವಿದ್ಯುತ್ತನ್ನು ಪೂರೈಸಿದವರು. ಬೆಂಗಳೂರನ್ನು ಸೇರಿದಂತೆ ಅನೇಕ ಕಡೆ ವಿದ್ಯುತ್ ಪೂರೈಕೆ ಹಾಗೆ ಮಾಡಿದವರು. ಭಾರತದ ಇತರ ಭಾಗಗಳಲ್ಲಿ ಸಿಡುಬು ಪ್ಲೇಗ್ ಕಾಡುವಂಥ ಸಂದರ್ಭದಲ್ಲಿ ನಾಡಿನ ಎಲ್ಲರಿಗೂ ಲಸಿಕೆಯನ್ನು ನೀಡಿ ಈ ರೋಗಗಳಿಂದ ಪಾರು ಮಾಡಿದವರು. ಮಾರಿ ಕಣಿವೆಯಲ್ಲಿ ಅಣೆಕಟ್ಟನ್ನು ಕಟ್ಟಿ ಕೃಷಿ ನೀರಾವರಿಗೆ ಅಪಾರ ನೆರವನ್ನು ಮಾಡಿಕೊಟ್ಟವರು. ಪ್ಲೇಗ್ ಮಹಾಮಾರಿಯಿಂದ ಮುಕ್ತಗೊಳಿಸೋದಕ್ಕೆ ಮಲ್ಲೇಶ್ವರ ಹಾಗೂ ಬಸವನಗುಡಿಯ ಬಡಾವಣೆಗಳನ್ನು ಸ್ಥಾಪಿಸಿದವರು. ಮುಖ್ಯವಾಗಿ ಭಾರತೀಯ ತಾತಾ ವಿಜ್ಞಾನ ಮಂದಿರ, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್, ಈ ಒಂದು ಸಂಸ್ಥೆ ನಮ್ಮ ನಾಡಿಗೆ ದಕ್ಕುವ ಹಾಗೆ ಮಾಡಿದ ಮಹಾನುಭಾವೆ ರಾಜಮಾತೆ ಕೆಂಪನಂಜಮ್ಮಣ್ಣಿ. ಮಾದರಿ ಮೈಸೂರಿನ ತಾಯಿ ಬೇರು ಡಾಕ್ಟರ್ ಗಜಾನನ ಶರ್ಮಾ ಬರೆದಂಥ ಸೊಗಸಾದ ಕಾದಂಬರಿ. ಒಮ್ಮೆ ಈ ಕಾದಂಬರಿಯನ್ನು ಓದಿದ್ರೆ ಈ ತಾಯಿ ನಮ್ಮ ನಾಡಿಗೆ ಏನೆಲ್ಲ ಮಾಡಿದ್ದಾಳೆ ಎನ್ನುವ ವಿಚಾರ ದೊರೆಯುತ್ತೆ.